ಕುಮಾರವ್ಯಾಸರ ಬೀಡು, ಗವಾಯಿಗಳ ನಾಡು, ಮುದ್ರಣ ನಗರಿ ಎಂದು ಕರೆಯಲ್ಪಡುವ ಗದಗ ಜಿಲ್ಲೆಯು ಕಲೆ, ಸಾಹಿತ್ಯ, ಆಧ್ಯಾತ್ಮಿಕತೆಯಲ್ಲಿ ಹಾಗೂ ಉದ್ಯಮದ ಕ್ಷೇತ್ರದಲ್ಲಿ ತನ್ನದೇ ಆದ ಪರಂಪರೆಯನ್ನು ಹೊಂದಿದೆ. ನಗರದಲ್ಲಿ 2016ರಲ್ಲಿ ಸ್ಥಾಪಿತಗೊಂಡಿರುವ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ಯ ವಿಶ್ವವಿದ್ಯಾಲಯವು ಜಿಲ್ಲೆಯ ಪ್ರಮುಖ ಶೈಕ್ಷಣಿಕ ಕೇಂದ್ರಗಳಲ್ಲಿ ಒಂದಾಗಿದೆ ಹಾಗೂ ದೇಶದಲ್ಲಿ ಸ್ಥಾಪಿತಗೊಂಡಿರುವ ಪ್ರಥಮ ಪಂಚಾಯತ್ ರಾಜ್ಯ ವಿಶ್ವವಿದ್ಯಾಲಯ ಇದಾಗಿದೆ. ಜಿಲ್ಲೆಯ ನಾಗಾವಿ ಗ್ರಾಮದ ಕಪ್ಪತಗುಡ್ಡದ ಸಾಲಿನ ಪ್ರದೇಶದಲ್ಲಿ ವಿಶ್ವವಿದ್ಯಾಲಯದ ನೂತನ ಕಟ್ಟಡವು ನಿರ್ಮಾಣಗೊಂಡಿದೆ. ಈಗಾಗಲೇ ವಿಶ್ವವಿದ್ಯಾಲಯವು ನಿರ್ಮಿಸಿರುವ ಸಬರಮತಿ ಆಶ್ರಮದ ಪ್ರತಿರೂಪದ ಕಟ್ಟಡವು ಇದಾಗಿದೆ. ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳನ್ನು ಹಾಗೂ ಸಾರ್ವಜನಿಕರನ್ನು ಆಕರ್ಷಿಸುತ್ತಿದೆ. ಈ ಆಶ್ರಮವು ಗುಜರಾತಿನ ಅಹಮದಾಬಾದಿನ ಗಾಂಧಿ ಸಬರಮತಿ ಆಶ್ರಮದ ಪ್ರತಿರೂಪವಾಗಿದ್ದು, ಕರ್ನಾಟಕದಲ್ಲಿ ಸ್ಥಾಪನೆಗೊಂಡ ಮೊಟ್ಟ ಮೊದಲ ಪ್ರತಿಕೃತಿ ಸಬರಮತಿ ಆಶ್ರಮ ಇದಾಗಿದೆ. ಈ ಆಶ್ರಮವನ್ನು ನವೆಂಬರ್ 11, 2020 ಗಾಂಧೀಜಿಯವರು ಗದಗ ಜಿಲ್ಲೆಗೆ ಭೇಟಿ ನೀಡಿದ ಶತಮಾನೋತ್ಸವದ ಸ್ಮರಣಾರ್ಥವಾಗಿ ಈ ಆಶ್ರಮವನ್ನು ಸ್ಥಾಪಿಸಿದರು. ಈ ಆಶ್ರಮವು ಮುಖ್ಯವಾಗಿ ಗಾಂಧೀಜಿಯವರ ಧ್ಯಾನ ಪ್ರತಿಮೆ, ಪ್ರಾರ್ಥನಾ ಮಂದಿರ, ಕಸ್ತೂರ್ಬಾ ಮಂದಿರ, ಅಡುಗೆ ಮನೆ, ಧ್ಯಾನ ಮಂದಿರ ಹಾಗೂ ಗ್ರಂಥಾಲಯವನ್ನು ಒಳಗೊಂಡಿದೆ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿವಸ ನಾವು ಗದಗ ಜಿಲ್ಲೆಯ ಒಂದು ಸಬರಮತಿ ಆಶ್ರಮವನ್ನು ತೋರಿಸೋದಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೊಂಟೀನಿ. ಮೊದಲಿಗೆ ನಾನಿಲ್ಲಿ ವಿವೇಕಾನಂದರ ಒಂದು ಅತ್ಯಂತ ಸುಂದರವಾದಂಥ ಅದ್ಭುತವಾದಂಥ ಒಂದು ಪ್ರತಿಮೆಯನ್ನು ನಾನು ನಿಮಗೆ ಇವತ್ತಿನ ದಿವಸ ತೋರಿಸಾಕತ್ತೀನಿ. ನೋಡ್ರಿ, ಇದು ವಿವೇಕಾನಂದರ ಒಂದು ಸುಂದರವಾದಂಥ ಪ್ರತಿಮೆ. ಇಲ್ಲಿ ವಿವೇಕಾನಂದರ ಸಾಕಷ್ಟು ಒಳ್ಳೊಳ್ಳೆ ವಿಚಾರಗಳನ್ನು ಈ ಕಲ್ಲಿನ ಮೇಲೆ ಬಿಡಿಸಲಾಗಿದೆ ಮತ್ತು ನೋಡೋದಕ್ಕಂತೂ ಬಹಳ ಆಕರ್ಷಣೀಯವಾಗಿದೆ. ವಿವೇಕಾನಂದರ ಕೆಲವೊಂದು ತತ್ವಗಳು ಕೂಡ ಬಹಳ ಸುಂದರವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಸ್ವಲ್ಪ ಗುಡ್ಡದ ಮೇಲೆ ಐತಿ. ಇದನ್ನು ನೋಡ್ರಿ, ಇದು ಸುತ್ತಲಿರುವಂತಹ ಒಂದು ಸಬರಮತಿ ಆಶ್ರಮದ ಒಂದು ವಾತಾವರಣ. ಇಲ್ಲಿ ಸಾಕಷ್ಟು ಸುಂದರವಾದಂಥ ಗಿಡಗಳನ್ನು ಹಾಕ್ಯಾರ ಮತ್ತು ಪ್ರಕೃತಿ ಕೂಡ ಬಹಳ ನೋಡೋದಕ್ಕೆ ಸುಂದರವಾಗೈತಿ. ಈಗ ಬೇಸಿಗೆ ಆಗಿರೋದ್ರಿಂದ ಅಷ್ಟೊಂದು ಹಚ್ಚು ಹಸಿರಾಗಿ ಕಾಣಿಸ್ತಾ ಇಲ್ಲ. ಮತ್ತು ಇದ್ರ ಸುತ್ತಲೆಲ್ಲ ಒಂದು ಒಳ್ಳೆ ಗಾರ್ಡನ್ ಕೂಡ ಮಾಡ್ಯಾರ. ಮತ್ತು ಗಾಂಧೀಜಿಯವರ ಕೆಲವೊಂದು ಕೆಟ್ಟದ್ದನ್ನು ನುಡಿಬೇಡ, ಕೆಟ್ಟದ್ದನ್ನು ಮಾತನಾಡಬೇಡ ಮತ್ತು ಕೆಟ್ಟದ್ದನ್ನು ಕೇಳಬೇಡ ಅಂತೇಳಿ ಮೂರು ಮಂಗಗಳ ಪ್ರತಿಮೆಗಳನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡ್ಯಾರ. ಮತ್ತು ಗಾರ್ಡನ್ ಏರಿಯಾ ಕೂಡ ಸುಂದರವಾಗೈತಿ. ಹೂವಿನ ಗಿಡಗಳನ್ನು ಕೂಡ ಸಾಕಷ್ಟು ನೆಟ್ಟಿದ್ದಾರೆ. ಈಗ ಇದೈತಲ್ಲ, ಇದು ಗಾಂಧೀಜಿಯವರ ಒಂದು ಸಬರಮತಿ ಆಶ್ರಮ. ಈಗ ಸಬರಮತಿ ಆಶ್ರಮಕ್ಕೆ ನಾವು ಹೋಗೋಣ.
ನೋಡಿ, ಸ್ಟಾರ್ಟಿಂಗ್ ಇಲ್ಲೇ ಗಾಂಧೀಜಿಯವರ ಒಂದು ಧ್ಯಾನ ಮೂರ್ತಿಯನ್ನು ನೀವು ಎಂಟ್ರೆನ್ಸ್ಗೆ ನೋಡ್ಬೋದು. ಮೊದಲಿಗೆ ಇಲ್ಲೇ ಎಂಟ್ರೆನ್ಸಿಗೆ ಗಾಂಧೀಜಿಯವರು ಧ್ಯಾನದಲ್ಲಿ ಕುಳಿತಿರುವಂಥ ಒಂದು ಸುಂದರವಾದಂಥ ಒಂದು ಮೂರ್ತಿಯನ್ನು ಇಲ್ಲೇ ಸ್ಥಾಪನೆ ಮಾಡಲಾಗಿದೆ. ನೋಡಿ, ಇದು ಗಾಂಧೀಜಿಯವರು ಧ್ಯಾನಾಸಕ್ತರಾಗಿ ಕುಳಿತಿರುವಂಥ ಒಂದು ಸುಂದರವಾದಂಥ ಒಂದು ಮೂರ್ತಿಯನ್ನು ಇಲ್ಲಿದೆ. ಆಮೇಲೆ ಇಲ್ಲಿ ಒಂದು ಪ್ರಾರ್ಥನಾ ಮಂದಿರ ಅಂತೇಳಿ ಐತಿ. ಈಗ ನಾವು ಒಳಗಡೆ ಪ್ರಾರ್ಥನಾ ಮಂದಿರಕ್ಕೆ ಒಳಗಡೆ ಹೊಂಟಿವಿ. ಮತ್ತು ಇಲ್ಲಿ ಸಾಕಷ್ಟು ಏನಪ್ಪ ಅಂತಂದ್ರೆ ಗಾಂಧೀಜಿಯವರ ಜೀವನಕ್ಕೆ ಸಂಬಂಧಿಸಿದ 100 ಚಿತ್ರಪಟಗಳನ್ನು ಇಲ್ಲಿ ಹಾಕಲಾಗಿದೆ. ಮತ್ತು ಪ್ರತಿಯೊಂದು ಗಾಂಧೀಜಿಯವರು ಯಾವಾಗ ಎಲ್ಲಿ ಹೋಗಿದ್ರು, ಏನು ಮಾಡಿದರು, ಅವ್ರು ಚಿಕ್ಕವರಿದ್ದಾಗಿಂದ ಕೆಲವೊಂದು ಫೋಟೋಸು, ಅವರು ಮಾಡಿದಂಥ ಸಾಧನೆಗಳು, ಚಳವಳಿಗಳು, ಇದೆಲ್ಲ ಇದು ಒಂದು ಚಿತ್ರಪಟಗಳ ಮೇಲೆ ಬರೆದಿರುವಂಥ ಸಾಕಷ್ಟು ಫೋಟೋಸ್ಗಳು ಇಲ್ಲೇ ಇದ್ವು. ನೀವು ಇದನ್ನು ನೋಡ್ತಾ ಇದ್ರೆ ಸೇಮ್ ಅಲಹಾಬಾದ್ ಒಳಗಿರುವಂಥ ಸಬರ್ಮತಿ ಆಶ್ರಮನ ನೋಡ್ದಂಗನ ಆಗ್ತೈತಿ. ಸೇಮ್ ಅದೇ ಥರನ ಐತಿ. ಭಾಳ ಸುಂದರವಾಗಿ ಇಲ್ಲಿ ಒಂದು ವಾತಾವರಣ ಕೂಡ ಐತಿ. ನೀವು ಪ್ರಾರ್ಥನಾ ಮಂದಿರಕ್ಕೆ ಹೋದ್ರಿ ಅಂತಂದ್ರೆ ಅಂದ್ರಂತೂ ಎಷ್ಟು ಶಾಂತ ಐತಿ ಅಂತಂದ್ರೆ ಬಹಳ ಶಾಂತ ಐತಿ. ಮತ್ತು ಇಲ್ಲಿ ಸಬರ್ಮತಿ ಆಶ್ರಮದೊಳಗೆ ಏನೇನು ಗಾಂಧೀಜಿಯವರ ಚರಕ, ಫೋಟೋ ಮತ್ತು ಅವ್ರು ಬರೀತಿದ್ದಂಥ ಪುಸ್ತಕಗಳು ಮತ್ತು ಟೇಬಲ್ಗಳು, ಕುರ್ಚಿಗಳು ಅದು ಕೂಡ ಸೇಮ್ ಇಲ್ಲೇ ಮಾಡಿಡಲಾಗಿದೆ. ನೋಡ್ರಿ, ಈ ಥರ ಗಾಂಧೀಜಿಯವರ ಪ್ರಾರ್ಥನಾ ಮಂದಿರವನ್ನು ಈ ರೀತಿಯಾಗಿ ಅವರು ಸೃಷ್ಟಿ ಮಾಡಿಕೊಂಡು ಇಟ್ಕೊಂಡಾರ. ಬಹಳ ಸುಂದರವಾಗಿ ಇದು ರೂಮನ್ನು ರೆಡಿ ಮಾಡ್ಯಾರ. ಇದು ಪ್ರಾರ್ಥನಾ ಮಂದಿರ. ಈಗ ನೆಕ್ಸ್ಟ್ ಕಸ್ತೂರ್ಬಾ ಮಂದಿರ. ಇದು ಕಸ್ತೂರ್ಬಾ ಅವ್ರದ್ದು ಒಂದು ರೂಮ್ ಒಳಗೆ ಅವ್ರು ಏನೇನು ಸಾಧನೆಗಳನ್ನು ಮಾಡಿದರು ಮತ್ತು ಅವರ ಫೋಟೋಸ್ಗಳು, ಅವರು ಯಾವ ರೀತಿ ಗಾಂಧೀಜಿಯವರಿಗೆ ಜೊತೆಗೆ ಆಗಿದ್ದರು, ಆ ರೀತಿ ಅದೆಲ್ಲ ಕತೆಗಳನ್ನು ಇಲ್ಲಿ ಬರೆದು ಸುಂದರವಾದಂಥ ಫೋಟೋಸ್ಗಳನ್ನು ಕೂಡ ಇಲ್ಲಿ ಹಾಕ್ಯಾರ. ಈಗ ಇದು ನೈ ತಾಲೀಮ್ ಮಂದಿರ ಅಂಥೇಳಿ ಗಾಂಧೀಜಿಯವರು ಸಣ್ಣವರಿದ್ದಾಗ ಸೈಕಲ್ ಯಾವ ರೀತಿ ಹೊಡಿತಿದ್ರು ಮತ್ತು ಅವ್ರದ್ದು ಜೀವನ ಯಾವ ರೀತಿ ಅವರು ಸಣ್ಣವರಿದ್ದಾಗ ಯಾವ್ಯಾವ ರೀತಿ ಇದ್ದರು, ಹೆಂಗಿದ್ರು, ಅದನ್ನು ಕೂಡ ಎಲ್ಲ ಇದ್ರೊಳಗೆ ಫೋಟೋಸ್ಗಳನ್ನು ಹಾಕಿದ್ದಾರೆ. ನೋಡ್ರಿ, ಇದೆಲ್ಲ ಸುಂದರವಾದಂಥ ಫೋಟೋಸ್ಗಳನ್ನು ಹಾಕ್ಯಾರ ಇಲ್ಲಿ. ಬಹಳ ಶಾಂತವಾದ ವಾತಾವರಣ ಈ ಸಬರ್ಮತಿ ಆಶ್ರಮದೊಳಗೆ ನಮಗೆ ಫೀಲ್ ಆಗ್ತೈತಿ. ಇಲ್ಲಿ ಹೋಗೋದ್ರಿಂದ ಭಾಳ ಒಂಥರ ಮನಸ್ಸಿಗೆ ಆರಾಮಂದ್ರೆ ಆರಾಮ ಅನಿಸ್ತೈತಿ. ಖಂಡಿತವಾಗ್ಲೂ ನೀವು ನಮ್ಮ ಗದಗಿಗೆ ಬಂದ್ರಿ ಅಂತಂದ್ರೆ ಈ ಸಬರ್ಮತಿ ಆಶ್ರಮನ ನೋಡಲೇಬೇಕು. ಅಷ್ಟು ಸುಂದರವಾಗಿದೆ, ಅಷ್ಟು ಪ್ರಶಾಂತವಾಗಿ ಕೂಡ ಈ ಸಬರ್ಮತಿ ಆಶ್ರಮ ಐತಿ. ಆಮೇಲೆ ಮೇಂಟೆನೆನ್ಸ್ ಕೂಡ ಭಾಳ ಸುಂದರವಾಗಿ ಮಾಡ್ಯಾರ, ಭಾಳ ಚಂದ ಮಾಡ್ಯಾರ. ನೋಡ್ರಿ, ಇದಿಷ್ಟು ಆಶ್ರಮ.